ಅಣ್ಣ, ನಿಮ್ಮ ರೈತರ ಜೀವನ ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀರಾ, ಏನೇನು ಕೆಲಸ ಐತಿ ಇವತ್ತಿಂದ ಹೇಳ್ಬಿಡು.
ಹಣ ನಾವು ಮಾಮೂಲು ಎದ್ದೇಳೋರು ಹೆಂಗೆ ಹೆಂಗೆ ಎದ್ದೇಳ್ತಾರೋ, ನಮ್ಮದು ಐದುವರೆ ಆರು ಗಂಟೆ ಒಳಗೆ ಎದ್ದೇಳ್ತೀವಿ.
ಹಾಂ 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 ಹಾಂ
ಎಲ್ಲ ಮಿ ಮುಕ್ಕಾಲು ಸೈಜೆ. ವರ್ಷ ಬಂದಷ್ಟು ಸೈಜ್ ಬರಲಿಲ್ಲ. ಒಳ್ಳೆ ಸೈಜುಗಳಾಗೋ ಟೈಮ್ ಮಳೆ ಜಾಸ್ತಿ ಆಗ್ಬಿಡ್ತಲ್ಲ, ಸೈಜು ಆಗಲಿಲ್ಲ, ರೋಗಗಳು ಬಿದ್ದುಬಿಟ್ವು.
ಹಾಂ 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 ರೋಗಗಳು ಬಿದ್ದವೆ.
ಹಂಗಾಗಿ ಎಲ್ಲ ಮುಕ್ಕಾಲು ಸೈಜು.
ಮುಕ್ಕಾಲು ಸೈಜು.
ಹ್ಞೂ ಹಣ ಎಕರೆಗೆ ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ.
ಎಪ್ಪತ್ತರಿಂದ ಎಂಬತ್ತು ಸಾವಿರ, ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು.
ಹ್ಞೂ ಆಗುತ್ತೆ.
ಎಷ್ಟು ತೆಗೆದಿದ್ದೀರಾ
ನಾವು ನಮಗೆ ತಿಳಿದ ಮಟ್ಟಿಗೆ ಇನ್ನೂರೈವತ್ತು ಪ್ಯಾಕೆಟ್ ಬೆಳೆದಿದ್ವಿ ಒಂದು ಎಕರೆಗೆ, ಆಗಲೇ ಎರಡು ಸಾವಿರದ ಹನ್ನೆರಡು ಹದಿಮೂರರಾಗ.
ಒಂದು ಎಕರೆಗೆ? ಯಾವಾಗ ಯಾವಾಗ ಬೆಳೆದಿದ್ದೆ?
ಅಣ್ಣ ಇದು ಬಟನ್ ವಾಷರ್ ಬರುತ್ತಾ, ಹೋಲ್ ಹೊಡೆದ್ಬಿಟ್ಟು ಮಾಮೂಲಿ ಈ ಕಡೆ ಸಿಕ್ಸ್ಟೀನ್ ಎಮ್ ಎಮ್ದಿದೆ, ಇದು ಒಳಗಡೆ ಅದು ಅದು ವಾಷರು ಅದೇ ನಲ್ಲಿ ಸಿಕ್ಸ್ಟೀನ್ ಎಮ್ ಎಮ್ ಈ ಕಡೆ ಮುಕ್ಕಾಲು ಇಂಚಿಂದು.
ಹಾಂ ಓಕೆ. ಹಾಂ ಓಕೆ. ಹಾಂ ವಾಷರು. ಹಾಂ, ನಲ್ಲಿ ನಲ್ಲಿ ಹಾಂ, ಈ ಕಡೆ ಮುಕ್ಕಾಲು ಇಂಚು.
ಹ್ಞೂ
ಹಾಂ ಓಕೆ. ಇಲ್ಲಿಗೆ ನೀವು ಇದನ್ನು ಪೈಪ್ ಕಟ್ ಮಾಡಿ ಎಳ್ಕೊಂಡು ಇದನ್ನು ಥ್ರೆಡ್ ತಿರ್ಕೊಂಡು ಟೈಟ್ ಮಾಡ್ತೀರಾ?
ಹಾಂ ಹಾಂ ಈ ಸುಮ್ಮನೆ ಹಿಂಗೆ ಎಳಿಯೋದು ಅಷ್ಟೇ, ಕಟ್ ಮಾಡೋದು ಒಳಗೆ ದೊಬ್ಬಿ ಹಿಂಗೆ ಎಳಿಯೋದು ಬಿಗಿರಕ್ಕೆ.
ಹಾಂ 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 ಬಿಗಿ ಇರಲಿಕ್ಕೆ.
ಹಾಂ ಅಷ್ಟೇ. ಈಗ ಹಿಂಗೆ ಹಣ ಏನು ನೂರೈವತ್ತು ಪ್ಯಾಕೆಟ್ ಬೆಳೆದ್ರೆ ಅಲ್ಲಿಗೆ ಹೆಚ್ಚು.
ಹಾಂ ಓಕೆ ಓಕೆ. ತೆಗೆದ್ರೆ ಓಕೆಪ್ಪ ಅಂತಂದ್ರೆ ಅಲ್ಲಿಗೆ ಹೆಚ್ಚು ನೂರೈವತ್ತಕ್ಕೆ ಬಿದ್ದೋತು.
ಹ್ಞೂ ಬಿದ್ದು ಹೋಗುತ್ತೆ.
ಹಾಂ ಹಾಂ ಅಷ್ಟಕ್ಕೆ ಸಹಿ.
ಬೇಡ ಇನ್ನೂ ಇಪ್ಪತ್ತು ಜಾಸ್ತಿ ಅಷ್ಟೇ. ಒಂದು ವಾರ ಬಂತು, ಹಂಗಾಗಿ ಪರವಿಲ್ಲ, ನೀರುಗಳು ಆಗ್ತಾಯಿದ್ದಾವೆ.
ಹಾಂ
ಆ ಮಳೆ ಬರಲಿಲ್ಲ ಇನ್ನೇನು ನೀರು ಇರಲಿಲ್ಲ.
ಹಾಂ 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 ನೀರು ಇರಲಿಲ್ಲ.
ಹೋದ ವರ್ಷ ಹೋದ ವರ್ಷ ಮಳೆನೇ ಇಲ್ಲ.
ಹಾಂ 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 ಮತ್ತು ನೀನೇ ಬಿಡತ್ಲ ಕೃಷಿ ಮಾಡ್ಕೊಂಡು.
ಹ್ಞೂ ಹಣ ಇಲ್ಲ, ಕೆಲ್ಸಕ್ಕೆ ಹೋಗ್ರಿ ಅಂದರು.
ಹಾಂ
ತಿರ್ಗಾ ಒಂದು ಸ್ವಲ್ಪ ದಿನ ಹೋಗಿ ಬಂದ್ವಿ, ನಮಗೂ ಯಾಕೋ ಸೆಟ್ ಆಗಲಿಲ್ಲ, ಬೇಡ ಬಿಡು ಎಲ್ಲಿಗೆ ಹೋಗೋದು ಅಂತೇಳಿ.
ಹ್ಞೂ ಹ್ಞೂ ಹಾಂ
ಮೊದಲೆಲ್ಲ ನಮಗೆ ಗೊತ್ತಿದ್ದಂಗೆ ಏನು ಅಂಥ ರೋಗಗಳು ಇರಲಿಲ್ಲ.
ಓಕೆ.
ಈಗ ನಾನಾ ನಮೂನೆ ರೋಗಗಳು ಸ್ಟಾರ್ಟ್ ಆಗಿದ್ದಾವೆ.
ಹಾಂ ಹಾಂ
ಅವು ಯಾವ್ಯಾವ ಔಷಧ ಕೊಡ್ತಾರ ಆ ಅಂಗಡಿಯವ್ರಿಗೂ ನಮಗೂ ಒಂದು ಗೊತ್ತಾಗಲ್ಲ.
ಓಕೆ. ನೀವಿಂಥ ಕಾಯಿಲೆ ಅಂತ ಹೇಳ್ತೀರ, ಅವ್ರು ಕೊಡ್ತಾರೆ.
ಸುಮ್ಮನೆ ಹ್ಞೂ ತಗೊಂಡೋಗಿ ತೋರ್ಸಿದ್ರೆ ಸಾಕು, ಇದು ಹೊಡೀರಿ ಕಂಟ್ರೋಲ್ ಆಯ್ತು, ಆಗಲಿಲ್ಲ ಹಣ ಇನ್ನೂ ಒಂದು ಇದಕ್ಕಿಂತ ಕಾಸ್ಟ್ಲಿ ಅದು ಹೊಡೀರಿ ಅಂತ.
ಹ್ಞೂ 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 ಹ್ಞೂ
ಹಂಗೆ ಸುಮ್ಮನೆ ಅವ್ರು ಹೇಳಿದ್ದು ಹೊಡಿತಿರ್ಬೇಕಷ್ಟೇ. ಈಗ ಮೊದಲು ನಮಗೆ ತಿಳಿದಂಗೆ ನಾವು ಜಾಸ್ತಿ ಔಷಧ ಹೊಡಿತಿರ್ಲಿಲ್ಲ.
ಹೌದೌದು. ಹಾಂ, ಈಗ ಬರ್ತಾ ಎರಡು ದಿವಸ ಬೇಕು.
ಎರಡು ದಿವಸ ಬೇಕು, ತಿರ್ಗಾ ಅವು ಜೆಟ್ಟು ಕಟ್ಕೊಂತಿರ್ತವೆ, ಅವನ್ನೆಲ್ಲ ಚೆಕ್ ಮಾಡಬೇಕು.
ಹಾಂ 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 ಓಕೆ. ಹ್ಞೂ
ಈಗ ಅವಾದರೆ ಎಲ್ಲನೂ ಒಂದು ಜೆಟ್ ತಿರುಗಲಿಲ್ಲ ಅಂದ್ರೆ ಅಲ್ಲಿ ಈರುಳ್ಳಿ ಒಣಗೋಗುತ್ತೆ ಬಿಸಿಲು ಕಾಲ.
ಹ್ಞೂ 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 ಮೊದಲೆಲ್ಲ ಆಯ ನೀರು ಕಟ್ತಿದ್ವಿ, ಈ ರೈನ್ ಪೈಪಿಗೆ ಯಾಕೆ ಬಂದ್ರಿ?
ಹಂಗಾಗಿ ಹ್ಞೂ
ರೈನ್ ಪೈಪ್ ಯಾಕೆ ಮಾಡ್ಬೇಕು ಅಂತ ಅನ್ನಿಸ್ತು?
ಕಮ್ಮಿ ಕೂಲಿ, ಕಮ್ಮಿ ಖರ್ಚು.
ಹಾಂ ಹಾಂ.
Moving with the motion, following the light that sets me
ಹ್ಞೂ ಹ್ಞೂ
ಅಣ್ಣ ನಿಮ್ಮದು ಹೆಸರಣ್ಣ?
ಕಾಂತರೆಡ್ಡಿ ಅಂತ, ಕೆಳಗಲಟ್ಟಿ,
ಯಾವ ಊರಣ್ಣ? ಹಾಂ, ಎಲ್ಲಿ ಬರುತ್ತೆ ಇದು?
ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಓಕೆ ಅಣ್ಣ, ಇದು ಎಷ್ಟು ಎಕರೆ ಜಮೀನು ಬರುತ್ತೆ?
ಮೂರು ಎಕರೆ.
ಮೂರು ಎಕರೆ.
ಹ್ಞೂ
ಹಾಂ ಓಕೆ ಅಣ್ಣ, ಈ ಮೂರು ಎಕರೆಗೆ ಏನು ಹಾಕಿದ್ರಣ್ಣ?
ಈರುಳ್ಳಿ.
ಅಣ್ಣ ಇದು ನಿಮ್ಮ ಹಿಂದ್ಗಡೆ ಕಾಣ್ತಿದೆಯಲ್ಲ, ಇದು ಏನು ರೈನ್ ಪೈಪ್ ಅಂತಾರಲ್ವ?
ಹ್ಞೂ ಹ್ಞೂ
ಹಾಂ ಓಕೆ ಅಣ್ಣ, ಇದು ಮೊದಲೆಲ್ಲ ಆಯ ನೀರು ಕಟ್ತಿದ್ವಿ, ಈ ರೈನ್ ಪೈಪಿಗೆ ಯಾಕೆ ಬಂದ್ರಿ?
ಹ್ಞೂ
ರೈನ್ ಪೈಪ್ ಯಾಕೆ ಮಾಡ್ಬೇಕು ಅಂತ ಅನ್ನಿಸ್ತು?
ಕಮ್ಮಿ ಕೂಲಿ, ಕಮ್ಮಿ ಖರ್ಚು.
ಹಾಂ ಹಾಂ, ಹಾಗಾಗಿ ರೈನ್ ಪೈಪಿಗೆ ಬಂದ್ರಿ.
ಹ್ಞೂ ಇದು ಭಾಳ ಈಸಿ ಅಲ್ಲ.
ಆಮೇಲೆ ಸ್ವಲ್ಪ ಶ್ರಮನೂ ಕಮ್ಮಿ ಇರುತ್ತೆ. ಹಾಂ ಓಕೆ.
ಹ್ಞೂ ಮೂರು ಎಕರೆ.
ಇದು ಎಷ್ಟು ಎಕರೆ ಜಮೀನು ಬರುತ್ತೆ ಅಣ್ಣ? ಮೂರು ಎಕರೆ. ಹಾಂ ಓಕೆ. ಇದು ಮೂರು ಎಕರೆ ಅಂದ್ರಲ್ಲ, ಇದು ಯಾವ ಥರ ಮಣ್ಣಣ್ಣ? ಕಪ್ಪು ಭೂಮಿ, ಕೆಂಪು ಭೂಮಿ ಎರಡು ಮಿಕ್ಸ್ ಇದೆ.
ಕಪ್ಪು ಕೆಂಪು ಎರಡು ಮಿಕ್ಸ್ ಇದೆ. ಹ್ಞೂ
ಹಾಂ ಓಕೆ. ಈಗ ಏನು ಹಾಕಿದ್ರಣ್ಣ ಬೆಳೆ?
ಈರುಳ್ಳಿ ಬೆಳೆನೆ ಈಗ ಈಗಿನ್ನ ಮೂರು ದಿವಸ.
ಈಗ ಹಾಕಿರೋದಾ? ಎಷ್ಟು ದಿವಸ ಆಯ್ತಣ್ಣ ಹಾಕಿ? ಮೂರು ದಿವಸ ಆಯ್ತಾ? ಯಾವ್ದು ಹಾಕಿದ್ರಿ ಈರುಳ್ಳಿ ಬೀಜ?
ಹ್ಞೂ ಪಂಚಗಂಗೆ.
ಪಂಚಗಂಗ ಹಾಕಿದ್ರಾ?
ಹ್ಞೂ
ಓಕೆ ಅಣ್ಣ, ಇದು ಈರುಳ್ಳಿಗೆ ಹಾಕಿದ್ರಲ್ಲ, ಈ ರೈನ್ ಪೈಪ್ ಅಳವಡಿಸಿದ್ರ, ಈ ರೈನ್ ಪೈಪು ನೀವು ಇಷ್ಟಪಟ್ಟು ಬಂದಿದ್ರಾ?
ಹ್ಞೂ ಹ್ಞೂ
ಈ ಸ್ವಲ್ಪ ರೈನ್ ಪೈಪ್ ಬಗ್ಗೆ ಮಾಹಿತಿ ಕೊಡ್ರಿ ಅಣ್ಣ.
ಹ್ಞೂ
ಇದು ಈ ಎರಡು ಇಂಚ್ ಇದೆಯಲ್ಲ ಪೈಪು, ಇಲ್ಲಿ ನೀರು ನೀರು ಎಷ್ಟು ಬರ್ತಾವೆ ನಿಮ್ಮವು?
ಹಾಂ ಅಣ್ಣ ಎರಡು ಇಂಚ್ ಫುಲ್ ಬರುತ್ತೆ.
ನಿಮ್ಮ ಬೋರಲ್ಲಿ ಎರಡು ಇಂಚು ನೀರು ಬರ್ತಾವೆ ಈ ಜಮೀನಲ್ಲಿ.
ಹ್ಞೂ ಹ್ಞೂ
ಹಾಂ ಓಕೆ ಆಯಿತು ಅಣ್ಣ. ಈಗ ಎಷ್ಟು ಅಡಿಗೆ ಒಂದೊಂದು ಹಾಕೊಂಡಿದ್ರಾ ಇದನ್ನು?
ಅಣ್ಣ ಎಂಟು ಅಡಿಗೆ ಒಂದು ಹಾಕಿದ್ವಿ.
ಹಾಂ ಇಲ್ಲಿ ಬನ್ನಿ ಅಣ್ಣ. ಓಕೆ, ಇಲ್ಲಿಂದ ಇಲ್ಲಿಗೆ ಎಂಟು ಅಡಿ ಹಾಕಿದ್ರಾ?
ಹ್ಞೂ ಎಂಟು ಅಡಿ ಹಾಕಿದ್ವಿ.
ಹಾಂ ಓಕೆ ಅಣ್ಣ. ಇದು ಈ ವಾಲ್ ಐತಲ್ಲ, ಈ ರೈನ್ ಪೈಪು ಎಷ್ಟು ಇಂಚಿಂದು?
ಹ್ಞೂ ಅಣ್ಣ. ಅಣ್ಣ ಇದೆಯಾ?
ಹಾಂ, ಮುಕ್ಕಾಲು ಇಂಚ, ಮುಕ್ಕಾಲು ಇಂಚಿಂದು.
ಹಾಂ ಮುಕ್ಕಾಲು ಇಂಚಿಂದು. ಹ್ಞೂ ಹ್ಞೂ ಮುಕ್ಕಾಲು ಇಂಚಿಂದು.
ಆ ಕ್ಯಾಪು ಮುಕ್ಕಾಲು ಇಂಚು. ಹಾಂ ಓಕೆ ಅಣ್ಣ, ಅವ್ರು ಯಾವ ಥರ ಹಾಕ್ತಾರೆ ಸ್ವಲ್ಪ ಅದನ್ನು ತೋರಿಸ್ಬಿಟ್ಟು ಹಂಗೆ ಮಾಹಿತಿ ಕೊಡಿರಿ, ನಾನು ತೋರಿಸ್ಕೊತೀನಿ.
ಅಣ್ಣ ಇದು ಬಟನ್ ವಾಷರ್ ಬರುತ್ತಾ, ಹೋಲ್ ಹೊಡೆದ್ಬಿಟ್ಟು ಮಾಮೂಲಿ ಈ ಕಡೆ ಸಿಕ್ಸ್ಟೀನ್ ಎಮ್ ಎಮ್ದಿದೆ ಇದು ಒಳಗಡೆ ಅದು ಅದು ವಾಷರು ಅದೇ ನಲ್ಲಿ ಸಿಕ್ಸ್ಟೀನ್ ಎಮ್ ಎಮ್ ಈ ಕಡೆ ಮುಕ್ಕಾಲು ಇಂಚಿಂದು.
ಹಾಂ ಓಕೆ. ಹಾಂ ಓಕೆ. ಹಾಂ ವಾಷರು. ಹಾಂ ನಲ್ಲಿ ನಲ್ಲಿ. ಹಾಂ, ಈ ಕಡೆ ಮುಕ್ಕಾಲು ಇಂಚು.
ಹ್ಞೂ
ಹಾಂ ಓಕೆ. ಇಲ್ಲಿಗೆ ನೀವು ಇದನ್ನು ಪೈಪ್ ಕಟ್ ಮಾಡಿ ಎಳ್ಕೊಂಡು ಇದನ್ನು ಥ್ರೆಡ್ ತಿರ್ಕೊಂಡು ಟೈಟ್ ಮಾಡ್ತೀರಾ?
ಹಾಂ ಹಾಂ ಈ ಸುಮ್ಮನೆ ಹಿಂಗೆ ಎಳಿಯೋದು ಅಷ್ಟೇ, ಕಟ್ ಮಾಡೋದು ಒಳಗೆ ದೊಬ್ಬಿ ಹಿಂಗೆ ಎಳಿಯೋದು ಬಿಗಿರಕ್ಕೆ.
ಹಾಂ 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 ಬಿಗಿ ಇರಲಿಕ್ಕೆ.
ಹಾಂ ಅಷ್ಟೇ, ಈಗ ಹಿಂಗೆ.
ಹಾಂ ಓಕೆ ಓಕೆ. ಈ ರೈನ್ ಪೈಪ್ ಅಣ್ಣ ಸಿಂಬೆ ಮೀಟ್ರಿಗೆ ಎಷ್ಟು, ಯಾವ ಥರ ಎಷ್ಟು ಮೀಟ್ರಿಗೆ?
ಹ್ಞೂ ಅಣ್ಣ ಇದು ಸಾವಿರ ಮೀಟ್ರಿಂದು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ
ಹಾಂ, ಸಾವಿರ ಮೀಟ್ರಿಂದ ಸಾವಿರ ಮೀಟ್ರಿಗೆ ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ.
ಎಂಬತ್ತು ರೂಪಾಯಿ ಕಾವೇರಿ.
ಯಾವ ಕಂಪ್ನಿದಣ್ಣ? ಕಾವೇರಿ. ಒಂದೊಂದು ಕಂಪ್ನಿದೊಂದು ಒಂದು ರೇಟ್ ಇರುತ್ತೆ, ನೀವು ತಂದಿರೋದು ಹಾಂ
ಹಾಂ ಹಾಂ ಇಲ್ಲ, ನಮ್ಮ ತಂದಿರೋದು ಆ ರೇಟು. ಇನ್ನು ಒಳ್ಳೇದು ಒರ್ಜಿನಲ್ I S ಐದೆ ಬೇಕಂದರೆ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಹಾಂ I S ಐದು ಇದಾದರೆ ಕಮ್ಮಿ ಖರ್ಚು, ಕಮ್ಮಿ ಕೂಲಿ.
ಹ್ಞೂ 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 ಹ್ಞೂ
ಈಗ ಎಕ್ರೆಗೆ ಏನು ಪೈಪ್ ಒಂದು ನಮ್ಮದಿದ್ದರೆ ಒಂದು ಐದು ಸಾವಿರ ರೂಪಾಯಿ ಖರ್ಚು ಬರುತ್ತೆ ಎಕ್ರೆಗೆ ನಮ್ಮದಿದ್ದರೆ.
ಹ್ಞೂ ಐದು ಸಾವಿರ ರೂಪಾಯಿ ಎಕ್ರಿಗೆ. ಎರಡು ಇಂಚಿನ ಪೈಪ್ ನಿಮ್ದಿದ್ರೆ. ಹಾಂ ಓಕೆ.
ಹ್ಞೂ ಹ್ಞೂ
ಹಾಂ ಸರಿ ಅಣ್ಣ, ಆಯಿತು. ಅಣ್ಣ ಮಳೆಗಾಲದಲ್ಲಿ ಈರುಳ್ಳಿ ಹಾಕಿರಲಿಲ್ವಾ?
ಹಾಕಿದ್ದೀವಿ.
ಹಾಕಿದ್ದೀರಾ?
ಅದು ಮೈಕ್ರೋ ಸ್ಪ್ರಿಂಕ್ಲರ್ ಮಾಡಿದ್ದೀವಿ.
ಅದು ಮೈಕ್ರೋ ಸ್ಪ್ರಿಂಕ್ಲರ್ ಜೆಟ್ ದಾರ ತಿರುಗುತ್ತಲ್ಲ.
ಹ್ಞೂ ಹಾಂ ತಿರುಗುತ್ತಲ್ರಿ.
ಹಾಂ ಓಕೆ. ಎಲ್ಲಿ ಹಾಕಿದ್ರಣ್ಣ ಅದು?
ಅಲ್ಲಿ ಬಾಲನಹಳ್ಳಿ ಗುಡ್ಡದ ಕೆಳಗಡೆ ಮೊರಾರ್ಜಿ ಸ್ಕೂಲ್ ಪಕ್ಕ ಡೌನಲ್ಲಿ ಹಾಕಿ.
ಹಾಂ ಹಾಂ, ಅಲ್ಲಿ ಹಾಕಿದ್ರಾ?
ಹ್ಞೂ ಅಣ್ಣ ಅಲ್ಲೊಂದು ಆರು ಎಕರೆ ಹಾಕಿದೆ.
ಅಲ್ಲಿ ಎಷ್ಟು ಎಕರೆ ಹಾಕಿರಣ್ಣ? ಆರು ಎಕರೆ ಈರುಳ್ಳಿ ಹಾಕಿರಾ?
ಹ್ಞೂ ಕೀಳ್ತಾ ಇದ್ದೀವಿ.
ಈಗ ಯಾವ ಹಂತದಾಗ ಐತೆ ಅಲ್ಲಿ? ಕೀಳ್ತಾ ಇದ್ದೀರಾ?
ಹ್ಞೂ ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ ಅಣ್ಣ.
ಚೆನ್ನಾಗಿ ಬಂದೈತೆ ಈರುಳ್ಳಿ? ಅಲ್ಲಿ ಯಾವ್ದು ಹಾಕಿದ್ರಣ್ಣ ಬೀಜ?
ಅಲ್ಲಿ ಸಂಗಮ್ ಸೆಲೆಕ್ಷನ್ ಹಾಕಿದ್ದು.
ಸಂಗಮ್ ಸೆಲೆಕ್ಷನ್ನು.
ಹ್ಞೂ ಹ್ಞೂ ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದೈತಾ ಸಂಗಮ್ ಸೆಲೆಕ್ಷನ್ನು?
ಹಾಂ, ಓಕೆ, ಆಯಿತು. ಮೈಕ್ರೋ ಸ್ಪ್ರಿಂಕ್ಲರ್ಗೂ ಈ ರೈನ್ ಪೈಪ್ಗೂ ನಿಮ್ಗೆ ಎಷ್ಟು ಚೆನ್ನಾಗಿ ಅನ್ಸುತ್ತೆ?
ಮೈ ಚ ಸೇ ಅಣ್ಣ ಸೇಮೇ, ಅದಕ್ಕೆ ಇದಕ್ಕೇನು ಬೇರೆ ಡಿಫ್ರೆನ್ಸ್ ಅನಿಸ್ತಿಲ್ಲ.
ಜನ ರೈತರು ಏನು ಹೇಳಿರು? ಹ್ಞೂ ಹ್ಞೂ ಹ್ಞೂ
ಬಟ್ ಏನಂದರೆ ಇದು ಬೇಗ ಆಗುತ್ತೆ ಕೆಲಸ, ಅದು ಭಾಳ ಲೇಟ್ ತಗೊಳತ್ತೆ, ಲೇಬರ್ಸ್ ಭಾಳ ತಗೊಳತ್ತೆ.
ಹಾಂ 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 ಹಾಂ, ಅದು ಹಾಂ ಕೆಲಸ ಜಾಸ್ತಿ.
ಹ್ಞೂ ಕೆಲಸ ಜಾಸ್ತಿ ಅದು ಅಂತೇಳಿ ಅಷ್ಟೇ.
ಹಾಂ
ಈಗ ಇದು ಮೂರು ಎಕರೆ ಮಾಡೋಕ್ಕೆ ಒಂದೇ ದಿನಕ್ಕೆ ಮಾಡ್ತಾರೆ ಮೂವರಾದರೆ, ಇದು ಮೂರು ಎಕರೆನು.
ಹ್ಞೂ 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 ಮೂರು ಎಕರೆ ಎರಡು ದಿವಸ ಬೇಕು.
ಅದಾದರೆ ಎರಡು ದಿನ ಬೇಕು, ಎರಡು ದಿವಸ ಬೇಕು. ತಿರ್ಗಾ ಅವು ಜೆಟ್ಟು ಕಟ್ಕೊಂತಿರ್ತವೆ, ಅವನ್ನೆಲ್ಲ ಚೆಕ್ ಮಾಡಬೇಕು, ಎಲ್ಲನೂ ಒಂದು ನಿಂತರು.
ಹಾಂ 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 ಓಕೆ. ಹಾಂ ಹಾಂ
ಇವಂದರೆ ಏನು ತೊಂದರೆ ಇಲ್ಲಲ್ಲ, ಒಂದ್ಸಲಿ ನೀರು ಬಿಟ್ಬಿಟ್ಟು ಅಂದರೆ ನಲ್ಲಿಗೆ ಆರಾಮಾಗಿ ಅದ್ರ ಪಾಡಿಗೆ ಅದು ಹೋಗ್ತಿರುತ್ತೆ.
ಹಾಂ ಹಾಂ
ನಾವು ಎಲ್ಲಿಗಾನ ಹೋಗ್ಬೇಕಂದ್ರೂ ನಲ್ಲಿ ಆನ್ ಮಾಡಿ ಹೋಗ್ಬಿಟ್ರೆ ಹೋಗ್ಬೋದು.
ಓಕೆ. ಹಾಂ, ಆನ್ ಮಾಡಿ ಹೋಗ್ಬೋದು. ಹ್ಞೂ ಹ್ಞೂ
ಈಗ ಅವಾದರೆ ಎಲ್ಲನೂ ಒಂದು ಜೆಟ್ ತಿರುಗಲಿಲ್ಲ ಅಂದರೆ ಅಲ್ಲಿ ಈರುಳ್ಳಿ ಒಣಗೋಗುತ್ತೆ ಬಿಸಿಲು ಕಾಲ, ಹಂಗಾಗಿ.
ಹ್ಞೂ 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 ಓಕೆ. ಅಣ್ಣ, ಎಷ್ಟು ವರ್ಷದಿಂದ ನೀವು ಕೃಷಿ ಮಾಡ್ತಾಯಿದ್ದೀರಾ?
ಅಣ್ಣ ನನಗೆ ಬುದ್ಧಿ ಬಂದಂಗೆ ನಾನು ತಿಳಿದ ಮಟ್ಟಿಗೆ ಈಗಾಗಲೇ ಹದಿನೈದು ವರ್ಷ ಆಯಿತು.
ಹಾಂ ಹಾಂ ಹದಿನೈದು ವರ್ಷ ಆಯಿತು.
ಹ್ಞೂ ನಮ್ಮ ಡಿಪ್ಲೊಮಾ ಆಗಿದೆ ಎಲೆಕ್ಟ್ರಿಕಲ್.
ಹಾಂ, ಎಲ್ಲಿವರೆಗೂ ಓದಿದ್ರಿ ನೀವು? ಡಿಪ್ಲೊಮಾ. ಏನು ಡಿಪ್ಲೊಮಾ ಮಾಡಿರಿ? ಹಾಂ, ಓಕೆ, ಆಯಿತು. ಕಂಪ್ಲೀಟ್ ಆಯಿತಾ? ಆಗಲಿಲ್ವಾ? ನೀವು ಹೋಗಲಿ ಮತ್ತೆ ಮುಂದಕ್ಕೆ ಯಾಕೆ ಓದಕ್ಕೆ ಹೋಗಲಿಲ್ಲ?
ಇಲ್ಲ, ಕಂಪ್ಲೀಟ್ ಆಯಿತು. ಸುಮ್ಮನೆ ಹೊಲದ ಕೆಲಸ ಮಾಡ್ಕೊಂಡು ಒಬ್ಬನೇ ನಾನು.
ಹಾಂ, ಎಷ್ಟು ಜನ ಮಕ್ಕಳು ನೀವು? ಒಬ್ಬನೇನಾ?
ಹ್ಞೂ ಅಣ್ಣ ನಮ್ಮದೊಂದು ಹದಿನೈದು ಎಕರೆ ಇದೆ.
ಎಷ್ಟು ಎಕರೆ ಜಮೀನಿದೆ? ಹದಿನೈದು ಎಕರೆ ಇದೆ. ಎಲ್ಲ ನೀವೇ ಮಾಡ್ಕೊತೀರಾ ಮೇಂಟೆನೆನ್ಸ್ ಎಲ್ಲ?
ಹ್ಞೂ ಹ್ಞೂ
ಓಕೆ. ಈ ಜಮೀನಲ್ಲಿ ಅಣ್ಣ ಎಷ್ಟು ಬೋರ್ ಇದಾವೆ?
ಒಂದೇ ಅಣ್ಣ.
ಒಂದೇ ಅಣ್ಣ.
ಹ್ಞೂ
ಓಕೆ. ಈಗ ಎಷ್ಟು ಇಂಚು ನೀರಿಗೆ ಹೋಗ್ತೈತೆ? ಈಗ ಅಲ್ಲಿ ಏನು ರೈನ್ ಪೈಪಲ್ಲಿ ಬೀಳ್ತಿದೆ?
ರೈನ್ ಪೈಪಲ್ಲಿ ಒಂದು ಒಂದು ಮುಕ್ಕಾಲು ಇಂಚ್ ಹೋಗ್ತಿದ್ದೇವೆ, ಅಲ್ಲಿ ಹೊಂಡದಾಗ ಒಂದು ಅರ್ಧ ಇಂಚ್ ಕಾಲು ಇಂಚ್ ಬಿಟ್ಟು ಒಟ್ಟು ಒಂದು ಮುಕ್ಕಾಲು ಇಂಚ್ ನೀರು ಲೆಕ್ಕಾಚಾರಕ್ಕೆ ಹೋಗ್ತಾ ಇದ್ದಾವೆ ಈಗ.
ಹಾಂ ಹಾಂ, ಓಕೆ. ಎಷ್ಟು ಜಮೀನು ಕವರ್ ಆಗೈತೆ?
ಅಣ್ಣ ಸತ್ತಿಗೆ ಮುಕ್ಕಾಲು ಎಕರೆ ಮೇಲೆ ಹೋಗುತ್ತೆ.
ಮುಕ್ಕಾಲು ಎಕರೆಗೆ.
ಹ್ಞೂ ಮೂರು ಗಂಟೆ ಅಂತ ಫಸ್ಟು ಒಣ್ಣೆಲ ಒಣ್ಣೆಲಕ್ಕೆ ಸ್ಟಾರ್ಟಿಂಗು ಫಸ್ಟ್ ಟೈಮು.
ಎಷ್ಟೊತ್ತು ಬಿಡ್ತೀರಾ ನಾರ್ಮಲಾಗಿ ನೆನೆಬೇಕು ಅಂದ್ರೆ? ಹಾಂ, ಓಕೆ. ಒಣ ನೆಲಕ್ಕೆ ಸ್ಟಾರ್ಟಿಂಗಲ್ಲಿ ಫಸ್ಟ್ ಟೈಮು. ಹಾಂ, ನೆನ್ನೆ ಸಾಕು.
ಆಮೇಲೆ ಒಂದೂವರೆ ಅವರ್ ಆದರೆ ಬೇಡ, ಎರಡು ಅವರು ಬಿಸಿಲು ಕಾಲಲ್ಲ, ಎರಡು ಅವರ್ ಬಿಟ್ಟರೆ ಸಾಕು.
ಹಾಂ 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 ಸಾಕಾಗುತ್ತೆ.
ಹ್ಞೂ ಸಾಕಾಗುತ್ತೆ.
ಹಾಂ ಹಾಂ, ಓಕೆ. ಆಯಿತು. ಈಗ ಈರುಳ್ಳಿ ಪ್ರೆಸೆಂಟ್ ರೇಟ್ ಐತೆ ನಿಮ್ದು.
ಹ್ಞೂ
ಆಲ್ರೆಡಿ ಇನ್ನೊಂದು ಜಮೀನಲ್ಲಿ ಬೆಳೆದಿದ್ದೀರಾ, ಮತ್ತು ಈರುಳ್ಳಿ ಹಾಕಿದ್ದೀರಾ. ಏನು ಹೇಳ್ತೀರಾ, ಯಾಕೆ ಮತ್ತೆ ಈರುಳ್ಳಿ ಹಾಕಿದ್ರೆ? ಮಾಮೂಲಾಗಿ ಹಾಕ್ತಾಯಿದ್ರ ಅಥವಾ ರೇಟೇ?
ಮಾಮೂಲಾಗಿ ನಾವು ರೇಟಿಂದ ಏನು ಸಮಸ್ಯೆ ಇಲ್ಲ.
ಹಾಂ
ವರ್ಷ ಐದು ಎಕರೆ ನಾಲ್ಕು ಎಕರೆ ಆರು ಎಕರೆ ಹಾಕಿ ಹಾಕ್ತೀವಿ.
ಹಾಂ ಹಾಂ
ಬಿಸಿಲು ಅನ್ನಲ್ಲ ಮಳೆಗಾಲ ಅನ್ನಲ್ಲ, ಮಾಮೂಲಾಗಿ ಹಾಕ್ತಿರ್ತೀವಿ.
ಹಾಂ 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 ಈ ಈರುಳ್ಳಿ ಈಗ ಹಾಕಿರೋದು ಬೇಸಿಗೆಗೆ ಬರುತ್ತಲ್ಲ ಈ ಜಮೀನಿಂದ?
ಹ್ಞೂ ಬರುತ್ತೆ.
ಬೇಸಿಗೆಗೆ ಬರುತ್ತೆ.
ಹಾಂ ಬೇಸಿ ಅಣ್ಣ ಮೂರುವರೆ ತಿಂಗಳು.
ಈರುಳ್ಳಿ ಎಷ್ಟು ತಿಂಗಳು ಬೆಳೆ ಅಣ್ಣ? ಮೂರುವರೆ ತಿಂಗಳು ಬೆಳೆ ಈರುಳ್ಳಿ.
ಹ್ಞೂ
ಹಾಂ, ಓಕೆ. ಅಣ್ಣ, ಈಗ ಈ ಒಂದು ಈರುಳ್ಳಿ ಚೆನ್ನಾಗಿ ಬೆಳಿಬೇಕು ಅಂತೇಳಿ ನೀವು ಡಿಸೈಡ್ ಮಾಡ್ತೀರಲ್ಲ, ಹೊಲ ಹೆಂಗೆ ತಾಕತ್ತು ಮಾಡಬೇಕು, ಹೆಂಗೆ ಬೇಸಾಯ ಮಾಡ್ತೀರಾ?
ಅಣ್ಣ ಫಸ್ಟ್ಗೆ ಕೋಳಿ ಗೊಬ್ಬರ ಹೊಡಿಬೇಕು, ನೆಲ ಮಾಗಿ ಆಗಿರಬೇಕು, ಮೇಲೆ ಮೇಲೆ ಫಸಲು ಇಟ್ಟಿರಬಾರ್ದು.
ಓಕೆ ಓಕೆ. ಹಾಂ ಹಾಂ
ಈ ಈಗ ಹೋದ ವರ್ಷ ಬೇಸಿಗೆಗೆ ಹಾಕಿದ್ವಿ ಇದನ್ನು, ಅಲ್ಲಿಂದ ನಾವೇನೂ ಹಾಕಿಲ್ಲ, ಸುಮ್ಮನೆ ಬೇಸಾಯ ಹೊಡೆದು ಕೈ ಬಿಟ್ಕೊಂಡಿದ್ವಿ.
ಹಾಂ, ಓಕೆ. ಹಾಂ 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 ಓಕೆ.
ಈಗ ತಿರ್ಗಿ ಹಾಕಿದ್ದೀವಿ.
ಹಾಂ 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 ಓಕೆ.
ಹ್ಞೂ ಹಂಗಾಗಿ. ಹ್ಞೂ
ಅಣ್ಣ, ಈರುಳ್ಳಿ ಇದು ಟ್ಯಾಕ್ಟ್ರಲ್ಲಿ ಬಿತ್ತೀರಾ, ಕೈಯಲ್ಲಿ ಚೆಲ್ಲಿರ ಬೀಜ?
ಅಣ್ಣ ಕೈಯಲ್ಲಿ ಚೆಲ್ಲಿದ್ದೀವಿ, ನಾನೇ ಚೆಲ್ಲಿರೋದು.
ಯಾರು ಚೆಲ್ಲಿದ ಬೀಜ? ನೀನೇ ಚೆಲ್ಲಿದ್ಯಾ ಬೀಜ?
ಹ್ಞೂ
ಓಕೆ. ಬೇಸಿಗೆ ಕಾಲದಲ್ಲಿ ಈರುಳ್ಳಿ ಯಾವ ಥರ ಚೆಲ್ಲಬೇಕು, ಮಳೆಗಾಲದಲ್ಲಿ ಯಾವ ಥರ ಚೆಲ್ಲಬೇಕು?
ಅಣ್ಣ ಮಳೆಗಾಲದಲ್ಲಾದರೆ ಮಳೆ ಒಂದು ಸ್ವಲ್ಪ ಕಮ್ಮಿ ಇತ್ತು ಸ್ಟಾರ್ಟಿಂಗೇ ಮೇ ತಿಂಗಳಲ್ಲಿ ಚೆಲ್ಲಿದ್ವಿ ಅಂದರೆ ಒಂದು ಸ್ವಲ್ಪ ದಪ್ಪ ಚೆಲ್ಲಬೇಕು, ಒಂದು ನಾಲ್ಕು ಕೆ ಜಿ ಲೆಕ್ಕಾಚಾರ ಚೆಲ್ಲಬೇಕು, ಪಾಕೆಟ್ ಸೀಡ್ಸ್ ಅಲ್ಲ.
ಹ್ಞೂ ಓಕೆ ಓಕೆ. ಹಾಂ ಹಾಂ ಹಾಂ
ಹಾಗಾಗಿ ಈ ಬಿಸಿಲು ಕಾಲದಾಗ ಒಂದು ಅರ್ಧ ಕೆ ಜಿ ಕಮ್ಮಿ ಚೆಲ್ಲಬೇಕು, ತೆಳುವಿದ್ರೆ ಸೈಜ್ ಬರುತ್ತೆ ಗಡ್ಡೆ ಬಿಸಿಲು ಕಾಲ ಅಂತ.
ಹಾಂ, ಓಕೆ. ಬಿಸಿಲು ಕಾಲದಲ್ಲಿ.
ಹ್ಞೂ
ಓಕೆ. ಕೆಂಪು ನೆಲಕ್ಕೆ ಕಲ್ಲು ಹೊಲಕ್ಕೆ ಯಾವ ಥರ ಚೆಲ್ಲಬೇಕು, ಎರೆ ಭೂಮಿಗೆ ಯಾವ ಥರ ಚೆಲ್ಲಬೇಕು?
ಹಾಂ ಅಣ್ಣ ಏನಿಲ್ಲ, ನೆಲದ ಮೇಲೆ ತಾಕತ್ತು, ಕೆಂಪು ನೆಲ ಆದ್ರೂ ನೆಲ ಒಂದು ತಾಕತ್ತಿದ್ರೆ ಮೂರುವರೆ ಕೆ ಜಿ ಹಾಕಿದ್ರೂ ಗಡ್ಡೆ ಸೈಜ್ ಬರ್ತದೆ.
ಹ್ಞೂ ಸೈಜ್ ಬರುತ್ತೆ.
ಹ್ಞೂ ನೆಲ ತಾಕತ್ತಿಲ್ದಿದ್ರೆ ನಾವು ಎಂಥ ನೆಲಕ್ಕೆ ಹಾಕಿದ್ರೂ ಬರಲ್ಲ ಅಷ್ಟೇ.
ಹಾಂ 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 ಓಕೆ ಅಣ್ಣ, ಈರುಳ್ಳಿಗೆ ರೋಗ ಬಂದರೆ ಯಾವ ಟೈಮಲ್ಲಿ ಬರುತ್ತೆ, ಏನು ಕಾರಣಕ್ಕೆ ಬರುತ್ತೆ, ನಿಮ್ಮ ಅನುಭವಕ್ಕೆ ಗೊತ್ತಿರೋದು ಹೇಳ್ರಿ.
ಅಣ್ಣ ನಮ್ಮ ಅನುಭವ ಒಂದೂವರೆ ಎರಡು ತಿಂಗಳು ಆಗ್ತಲೇ ರೋಗ ಸ್ಟಾರ್ಟ್ ಆಗೋದು.
ಹಾಂ
ಮೊದಲೆಲ್ಲ ನಮಗೆ ಗೊತ್ತಿದ್ದಂಗೆ ಏನು ಅಂಥ ರೋಗಗಳು ಇರಲಿಲ್ಲ.
ಹಾಂ ಹಾಂ
ಅವಾಗೇನು ಸುಮ್ಮನೆ ರೋಗ ಯಾವ್ದು ಲೈಟಾಗಿ ಬಿದ್ದರೆ ಯಾವುದೋ ಒಂದು ಕರಾಟೆ ರಾಕೆಟ್ ತರ್ತಿದ್ವಿ, ಬೂದಿ ರೋಗ ಬೀಳೋದು ನುಸಿ ಅಂತೇಳಿ ಹೊಡಿತಿದ್ವಿ.
ಹಾಂ ಹ್ಞೂ ಹಾಂ ಹಾಂ ಓಕೆ.
ಈಗ ನಾನಾ ನಮೂನೆ ರೋಗಗಳು ಸ್ಟಾರ್ಟ್ ಆಗಿದ್ದಾವೆ.
ಹಾಂ ಹಾಂ
ಅವು ಯಾವ್ಯಾವ ಔಷಧ ಕೊಡ್ತಾರೋ ಆ ಅಂಗಡಿಯವ್ರಿಗೂ ನಮಗೂ ಒಂದು ಗೊತ್ತಾಗಲ್ಲ.
ಓಕೆ, ನೀವಿಂಥ ಕಾಯಿಲೆ ಅಂತ ಹೇಳ್ತೀರ, ಅವ್ರು ಕೊಡ್ತಾರೆ.
ಸುಮ್ಮನೆ ಹ್ಞೂ ತಗೊಂಡೋಗಿ ತೋರ್ಸಿದ್ರೆ ಸಾಕು, ಇದು ಹೊಡೀರಿ ಕಂಟ್ರೋಲ್ ಆಯ್ತು, ಆಗಲಿಲ್ಲ ಅಣ್ಣ ಇನ್ನೂ ಒಂದು ಇದಕ್ಕಿಂತ ಕಾಸ್ಟ್ಲಿ ಅದು ಹೊಡೀರಿ ಅಂತ ಹಂಗೆ ಸುಮ್ಮನೆ ಅವ್ರು ಹೇಳಿದ್ದು ಹೊಡಿತಿರ್ಬೇಕಷ್ಟೇ.
ಹ್ಞೂ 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 ಹ್ಞೂ
ಈಗ ಮೊದಲು ನಮಗೆ ತಿಳಿದಂಗೆ ನಾವು ಜಾಸ್ತಿ ಔಷಧ ಹೊಡಿತಿರ್ಲಿಲ್ಲ.
ಹೌದೌದು. ಹಾಂ, ಈಗ ಬರ್ತಾ ಬರ್ತಾ ರೆಸಿಸ್ಟೆನ್ಸಿ ಪವರು ರೋಗಗಳು ಜಾಸ್ತಿ ಆಗಿದ್ದಾವೆ, ತಳಿಗಳು ಹಂಗೆ ಬರ್ತವೆ.
ಬರ್ತಾ ಹಾಂ ಹಾಂ ಜಾಸ್ತಿ ಹಾಂ ಬರ್ತಾಯಿದೆ ಆ ಥರ.
ಓಕೆ ಅಣ್ಣ, ಈರುಳ್ಳಿ ಬಿಟ್ಬಿಟ್ಟು ನಿಮ್ಮ ಭಾಗದಲ್ಲಿ ನೀವು ಏನೇನು ಬೆಳಿತೀರಾ?
ಅಣ್ಣ ಈರುಳ್ಳಿ ಬಿಟ್ಟು ಅಡಿಕೆ ಇದೆ ಒಂದು ನಾಲ್ಕು ಎಕರೆ.
ಎಷ್ಟು ವರ್ಷದ ಗಿಡ ಅದಾವೆ?
ಅಣ್ಣ ಮೂರು ವರ್ಷ.
ಮೂರು ವರ್ಷ.
ಹ್ಞೂ
ಹಾಂ ಓಕೆ. ಮತ್ತು ಇದು ಮಳೆ ಆಶ್ರಿತ ಏನಾರು ಬೆಳಿತೀರಾ? ಎಲ್ಲ ನೀರಾವರಿನ?
ಮೆಕ್ಕೆಜೋಳ ಹಾಕಿದ್ದೀವಿ, ಐತೆ.
ಹಾಂ, ಮೆಕ್ಕೆಜೋಳ ಪರವಾಗಿಲ್ವಾ?
ಮಳೆ ಇಲ್ದಿದ್ದಕ್ಕೆ ನೀರು ಬಿಡ್ತಾಯಿದ್ದೀವಿ.
ಹಾಂ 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 ಹಾಂ
ಒಂದು ನಾಲ್ಕು ಎಕರೆ ಮೆಕ್ಕೆಜೋಳ ಹಾಕಿದ್ದೀವಿ, ನೀರು ಬಿಡ್ತಾಯಿದ್ದೀವಿ.
ಹಾಂ ಹಾಂ ಈ ವರ್ಷ ಮಳೆಗಾಲ ಹೆಂಗೈತೆ, ಹೋದ ವರ್ಷ ಮಳೆಗಾಲ ಹೆಂಗೈತೆ?
ಅಣ್ಣ ಈ ವರ್ಷ ಅದೇ ಮೊನ್ನೆ ರೀಸೆಂಟಾಗಿ ಒಂದು ವಾರ ಬಂತು, ಹಂಗಾಗಿ ಪರವಾಗಿಲ್ಲ, ನೀರುಗಳು ಆಗ್ತಾಯಿದ್ದಾವೆ.
ಹಾಂ
ಆ ಮಳೆ ಬರದಿದ್ರೆ ಇನ್ನೇನು ನೀರು ಇರಲಿಲ್ಲ.
ಹಾಂ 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 ನೀರಿರಲಿಲ್ಲ.
ಹೋದ ವರ್ಷ ಹೋದ ವರ್ಷ ಮಳೆನೇ ಇಲ್ಲ.
ಹಾಂ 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 ಓಕೆ ಆಯಿತು.
ಹ್ಞೂ
ನೀವು ಡಿಪ್ಲೊಮಾ ಓದಿದ್ದೆ ಅಂತ ಹೇಳಿದ್ರಿ, ಮ ನೀವು ಕೆಲ್ಸಕ್ಕೆ ಹೋಗ್ಲಿಲ್ಲ, ಮನೆ ಕಳಿಸ್ಲಿಲ್ವ, ಅಥವಾ ನೀನೇ ಬಿಡತ್ಲ ಕೃಷಿ ಮಾಡ್ಕೊಂಡು?
ಅಣ್ಣ ಇಲ್ಲ, ಕೆಲ್ಸಕ್ಕೆ ಹೋಗ್ರಿ ಅಂದರು.
ಹಾಂ
ತಿರ್ಗಾ ಒಂದು ಸ್ವಲ್ಪ ದಿನ ಹೋಗಿ ಬಂದ್ವಿ, ನಮಗೂ ಯಾಕೋ ಸೆಟ್ ಆಗಲಿಲ್ಲ, ಬೇಡ ಬಿಡು ಎಲ್ಲಿಗೆ ಹೋಗೋದು ಅಂತೇಳಿ ಇಲ್ಲೇ.
ಹ್ಞೂ ಹ್ಞೂ ನೀವು ಸುಮ್ಮನಾದ್ರಾ?
ಹ್ಞೂ
ಹಾಂ ಓಕೆ ಆಯಿತು. ಈಗ ರೈತರ ಜೀವನ ಈಗ ನೀವು ಈಗ ಆಲ್ರೆಡಿ ಅದನ್ನ ಅನುಭವಿಸ್ತಿದ್ದೀರ, ಕಷ್ಟ ಸುಖ ಎಲ್ಲ ನೋಡಿರ್ತೀರ.
ಹಾಂ
ಎಷ್ಟು ಕಷ್ಟ ಇರುತ್ತೆ ರೈತರ ಜೀವನ, ಏನೇನು ಕೆಲಸಗಳು ಇರ್ತವೆ?
ಅಣ್ಣ ಮೊದಲು ನಮಗೆ ಅಷ್ಟೊಂದು ಇರಲಿಲ್ಲ.
ಹಾಂ
ಈಗ ನಾಲ್ಕು ವರ್ಷದಿಂದ ಈ ಮ ಬೆಳೆ ಕೈ ಕೊಡೋದ್ರಿಂದ ಸ್ವಲ್ಪ ಕಷ್ಟನೇ.
ಹಾಂ ಹಾಂ ಇದು ಈ ನಾಲ್ಕು ವರ್ಷಕ್ಕೆ ಕೆಳಗೆ ಎಲ್ಲ ಚೆನ್ನಾಗೇ ಇತ್ತು.
ಹ್ಞೂ ಎಲ್ಲ ಚೆನ್ನಾಗಿತ್ತು.
ಇತ್ತೀಚೆಗೆ ಲಾಭ ನಷ್ಟ ನೋಡಿದ ಮೇಲೆ ಯಾಕಪ್ಪ ಇದು ಅಂತ ಅನಿಸುತ್ತೆ.
ಹಾಂ ಇದು ಅನಿಸುತ್ತೆ ಅನಿಸುತ್ತೆ.
ಹಾಂ, ಮತ್ತೆ ಬಿಡ್ಬೋದಲ್ಲ?
ಈಗ ಬಿಡ್ಬೋದಂದ್ರೆ ಈಗ ಬಿಟ್ಟು ಇದು ಬಿಟ್ಟು ಬೇರೆ ಅದಕ್ಕೆ ಹೋಗೋಕೆ ಆಲೇ ಮನ್ಸು ಬರಲ್ಲ. ಆಲೇ ಇಲ್ಲಿಗೆ ಸೆಟ್ಲ್ ಆಗ್ಬಿಟ್ಟಿದ್ದೀವ, ಇನ್ನು ಎಲ್ಲಿಗೂ ಹೋಗೋಕ್ಕೂ ಆಗಲ್ಲ ಬರೋಕ್ಕೂ ಆಗಲ್ಲ.
ಹಾಂ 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 ಓಕೆ. ಕಷ್ಟ ಸುಖ ಏನೇ ಬರಲಿ ಇಲ್ಲೇಯಾ?
ಹ್ಞೂ ಇಲ್ಲೇ.
ಹಾಂ ಹಾಂ ಹಾಗಾಗಿ
ಹ್ಞೂ
ಅಣ್ಣ, ನಿನ್ನೆ ಮೊನ್ನೆ ಮಾರ್ಕೆಟಿಗೆ ಹೋದವ್ರು ಈರುಳ್ಳಿ ತಗೊಂಡೋದ್ರು ಅಥವಾ ಇಲ್ಲೇ ಮಾರಿದವರು ಏನು ರೇಟ್ ಐತೆ, ಏನು ಹೇಳ್ತಾರೆ?
ಅಣ್ಣ ಎರಡು ಸಾವಿರ ಎರಡು ಸಾವಿರದ ಐವತ್ತು ನೂರು ಮಾರಿದ್ದೀವಿ ಅಂತ ಅಂತಿದೆ ಅಂತಿದ್ದಾರೆ ಒಂದು ಪಾಕೆಟ್.
ಹಾಂ, ಏನು ಒಂದು ಪ್ಯಾಕೆಟು?
ಒಟ್ಟು ಸಾವಿರದ ಆರುನೂರಿಂದ ಸ್ಟಾರ್ಟ್.
ಒಂದು ಪ್ಯಾಕೆಟು ಸಾವಿರದ ಆರುನೂರಿಂದ ಸ್ಟಾರ್ಟ್.
ಯಾಕಂದರೆ ಈ ವರ್ಷ ಅಂಥ ಸೈಜುಗಳಿಲ್ಲ, ಎಲ್ಲ ಮಿ ಮುಕ್ಕಾಲು ಸೈಜೇ.
ಹಾಂ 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 ಹಾಂ
ವರ್ಷ ಬಂದಷ್ಟು ಸೈಜ್ ಬರಲಿಲ್ಲ. ಒಳ್ಳೆ ಸೈಜುಗಳಾಗೋ ಟೈಮ್ ಮಳೆ ಜಾಸ್ತಿ ಆಗ್ಬಿಡ್ತಲ್ಲ, ಸೈಜು ಆಗಲಿಲ್ಲ, ರೋಗಗಳು ಬಿದ್ದುಬಿಟ್ಟು.
ಹಾಂ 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 ರೋಗಗಳು ಬಿದ್ದವೆ, ಮುಕ್ಕಾಲು ಸೈಜು.
ಹಾಗಾಗಿ ಎಲ್ಲ ಮುಕ್ಕಾಲು ಸೈಜು. ಹ್ಞೂ
ಓಕೆ, ನಿಮಗೆ ಈಗ ಈರುಳ್ಳಿಗೆ ಒಂದು ಎಕರೆಗೆ ಎಷ್ಟು ಖರ್ಚು ಬರುತ್ತೆ?
ಅಣ್ಣ ಎಕರೆಗೆ ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ.
ಎಪ್ಪತ್ತರಿಂದ ಎಂಬತ್ತು ಸಾವಿರ, ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು.
ಹ್ಞೂ ಆಗುತ್ತೆ.
ಹಾಂ ಓಕೆ ಆಯಿತು. ಒಳ್ಳೆ ಇಳುವರಿ ಎಷ್ಟು ತೆಗೆದಿದ್ಯಾ ನೀ ನೀವು ಎಷ್ಟು ತೆಗೆದಿದ್ದೀರಾ
ನಾವು ನಮಗೆ ತಿಳಿದ ಮಟ್ಟಿಗೆ ಇನ್ನೂರೈವತ್ತು ಪ್ಯಾಕೆಟ್ ಬೆಳೆದಿದ್ವಿ ಒಂದು ಎಕರೆಗೆ.
ಒಂದು ಎಕರೆಗೆ? ಯಾವಾಗ ಯಾವಾಗ ಬೆಳೆದಿದ್ದೆ?
ಆವಾಗಲೇ ಎರಡು ಸಾವಿರದ ಹನ್ನೆರಡು ಹದಿಮೂರರಾಗೆ ಆವಾಗ ಬೆಳೆದಿದೆ.
ಅವಾಗ ಬೆಳೆದಿದ್ದು, ಮತ್ತು ಆ ಇಳುವರಿ ತೆಗಿಯೋಕ್ಕಾಗಿಲ್ಲ, ಇದುವರೆಗೂ ಬಂದಿಲ್ಲ.
ಆ ಇಳುವರಿ ಬಂದಿಲ್ಲ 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 ಬಂದಿಲ್ಲ. ಎರಡು ಸಾವಿರದ ಹತ್ತು ಹನ್ನೆರಡರಾಗ ಬೆಳೆದಿದ್ವಿ, ಅದು ಬಿಟ್ಟರೆ ಆವಾಗಲಿಂದ ಬೆಳೆದಿಲ್ಲ.
ಹಾಂ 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 ಹ್ಞೂ ಹ್ಞೂ ಓಕೆ, ಈಗ ಆಯಿತು.
ಹ್ಞೂ
ಭೂಮಿನೂ ಹಾಳು ಮಾಡಿದ್ದೀವಿ ನಾವೇಯ, ನೀರು ಹಾಳಾಗೈತೆ, ಪ್ರಕೃತಿನೂ ಹಾಳಾಗೈತೆ, ಕೊಡೋಂಥ ಬೀಜ ಎಲ್ಲದೂ ಹೋಗೈತೆ, ಎಲ್ಲದನ್ನೂ ಒಪ್ಕೊಂಬನ.
ಹಾಂ ಹಾಂ
ಈಗ ಈಗ ಪ್ರೆಸೆಂಟ್ ಇವ ಇವತ್ತಿನ ಸ್ಥಿತಿಗೆ ಮಿನಿಮಮ್ ಎಷ್ಟು ತೆಗೆದ್ರೆ ಓಕೆಪ್ಪ ಅಂತ?
ಹಣ ಏನು ನೂರೈವತ್ತು ಪ್ಯಾಕೆಟ್ ಬೆಳೆದ್ರೆ ಅಲ್ಲಿಗೆ ಹೆಚ್ಚು.
ಅಲ್ಲಿಗೆ ಹೆಚ್ಚು ನೂರೈವತ್ತಕ್ಕೆ ಬಿದ್ದೋತು.
ಹ್ಞೂ ಬಿದ್ದೋಗುತ್ತೆ.
ಹಾಂ ಹಾಂ ಅಷ್ಟಕ್ಕೆ ಸಹಿ.
ಬೇಡ, ಇನ್ನೂ ಇಪ್ಪತ್ತು ಜಾಸ್ತಿ ಅಷ್ಟೇ ಅಷ್ಟೇ.
ಹಾಂ ಓಕೆ. ನಿಮಗೆ ಅಣ್ಣ ಮಾಡಿದ ಖರ್ಚಿಗೆ ಎಷ್ಟು ರೇಟ್ ಸಿಕ್ಕರೆ ನಿಮಗೊಂದು ಸಮಾಧಾನ?
ಹಣ ಈಗಿರೋ ರೇಟ್ಗೆ ಸದ್ಯಕ್ಕೆ ಪರವಾಗಿಲ್ಲ ಅಷ್ಟೇ.
ಹ್ಞೂ ಪರವಾಗಿಲ್ಲ.
ಈ ರೇಟ್ ಇಲ್ದಿದ್ರೆ ಏನೂ ಉಳಿತಿರ್ಲಿಲ್ಲ. ಹ್ಞೂ, ಯಾಕಂದರೆ ಲೇಬರ್ದು ಎಲ್ಲ ಐನೂರು ರೂಪಾಯಿ ಕೇಳ್ತಾರೆ, ಹೆಣ್ಮಕ್ಳು ಸಹಿತ.
ಹಾಂ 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 ಹ್ಞೂ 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 ಹ್ಞೂ
ಗಂಡು ಮಕ್ಕಳೆಲ್ಲ ಆರುನೂರು ಏಳ್ನೂರು ರೂಪಾಯಿ ಅಂತಿದ್ದಾರೆ.
ಹೌದು.
ಹಂಗಾಗಿ ಏನು ಉಳಿತಿರ್ಲಿಲ್ಲ.
ಹಾಂ ಉಳಿಯಲ್ಲ ಈ ರೇಟ್.
ಏನೋ ಈ ರೇಟ್ ಇರೋದ್ರಿಂದ ಪರವಾಗಿಲ್ಲ ಅಷ್ಟೇ.
ಹ್ಞೂ ಹ್ಞೂ ಹಾಂ
ಅವ್ರಿಗೊಂದು ಅರ್ಧ ನಮ್ಗೊಂದು ಅರ್ಧ ಆಗುತ್ತೆ ಅಂತೇಳಿ ಮಾಡಬೇಕು.
ಹೌದೌದು.
ಇಳುವರಿ ಇಲ್ಲ, ರೋಗ ಬೇರೆ ಬಿದ್ದಾವೆ, ಮಳೆ ಬಂದು.
ಹಾಂ ಹಾಂ ಹಾಂ
ಈ ಮುಕ್ಕಾಲು ಸೈಜು ಸೈಜ್ ಇದ್ದಿದ್ರೆ ಇನ್ನೂ ದುಡ್ಡಾಗವು.
ಹೌದೌದೌದು. ಹಾಂ ಹ್ಞೂ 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 ಹ್ಞೂ
ಮುಕ್ಕಾಲು ಸೈಜುಗಳೆಲ್ಲ ಏನು ಅಂಥ ದುಡ್ಡು ಆಗಲ್ಲ. ಒಟ್ಟು ಇಟ್ಟಿರೋ ಖರ್ಚುಗಳಿಗೆ ಎಲ್ಲ ಅನುಮಾನ ಇಲ್ಲ.
ಹಂಗಾಗಿ ಓಕೆ ಅನ್ನಂಗೆ ಅನ್ಸೈತೆ.
ಹಾಂ ಹಾಂ
ಅಣ್ಣಾರ, ಇಷ್ಟೊತ್ತು ಆ ಈಳು ಈರುಳ್ಳಿ ಈರುಳ್ಳಿ ಬೆಳೆ ಬಗ್ಗೆ ಮತ್ತು ಈ ರೈನ್ ಪೈಪ್ ಮಾಡ್ತಾಯಿದ್ದೀರಾ, ನೀರಾವರಿ ಬಗ್ಗೆ, ನಿಮ್ಮ ಕಷ್ಟ ಸುಖಗಳ ಬಗ್ಗೆ ಚೆನ್ನಾಗಿ ಮಾತಾಡಿದ್ರಿ, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ.
ಹ್ಞೂ ಹಾಂ ಹಾಂ
ನಿಮ್ಮ ಹತ್ರ ಇನ್ನೂ ತುಂಬ ವಿಷಯ ಕೇಳೋದಿದೆ, ಬಟ್ ನೀವು ಕೆಲಸ ಮಾಡ್ತಿದ್ರೆ ಹೊಲ್ದಾಗೆ ನೀವು ಬ್ಯುಸಿ ಇದ್ದೀರಾ. ಇನ್ನೊಂದು ದಿವಸ ವೀಡಿಯೋ ಮಾಡೋಣಂತೆ. ತುಂಬ ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರ ಅಣ್ಣಾರೇ. ನಮಸ್ಕಾರ ಅಣ್ಣಾರೇ.
ಆಯಿತು, ಓಕೆ.